ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾದಿಗ ಸಮುದಾಯದವರಿಗೆ ಶವ ಸಂಸ್ಕಾರ ಮಾಡಲು ಸ್ಮಶಾನ ಸೌಲಭ್ಯ ಕಲ್ಪಿಸಿಕೊಡುವಂತೆ ಆಗ್ರಹಿಸಿ ಬನ್ನೂರು ಪುರಸಭೆಯ ಮುಂದೆ ನಡೆಯುತ್ತಿದ್ದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯು ಉಪವಿಭಾಗಾಧಿಕಾರಿಗಳು ತಿಂಗಳೊಳಗಾಗಿ ಸ್ಮಶಾನ ಅಭಿವೃದ್ಧಿ ಕಾಮಗಾರಿ ಆರಂಭಿಸುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಅಂತ್ಯಗೊಂಡಿತು. ಬನ್ನೂರು ಪಟ್ಟಣದ ಸುಭಾಷ್ ನಗರ ಸೇರಿದಂತೆ ತಾಲೂಕಿನಲ್ಲಿ ಮಾದಿಗ ಸಮುದಾಯದವರು ವಾಸವಿರುವ ವಿವಿಧ ಗ್ರಾಮಗಳಲ್ಲಿ ಸ್ಮಶಾನ ಸೌಲಭ್ಯ ಕಲ್ಪಿಸಿಕೊಡುವಂತೆ ಆಗ್ರಹಿಸಿ ನಿನ್ನೆಯಿಂದ ಪುರಸಭೆಯ ಮುಂದೆ ಮಳವಳ್ಳಿಯ ಆದಿಜಾಂಬವ ವಿಚಾರ ವೇದಿಕೆ, ಕರ್ನಾಟಕ ರಾಜ್ಯ ಡಾ.ಎನ್. ಮೂರ್ತಿ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿ ಹಾಗೂ ತಾಲೂಕು ಡಾ.ಬಾಬು ಜಗಜೀವನ್ ರಾಮ್ ಜನ ಕಲ್ಯಾಣ ಸಂಘ ಹಾಗೂ ಸುಭಾಷ್ ನಗರದ ನಿವಾಸಿಗಳು ಮಲಿಯೂರು ಶಂಕರ್ ಹಾಗೂ ಪುರಸಭೆಯ ಸದಸ್ಯರಾದ ಶಿವಣ್ಣ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಆರಂಭಿಸಿದ್ದರು.
ಅವತ್ತಿಂತ ಹೋರಾಟ ಇಲ್ಲ, ನೀವು ಬತ್ತನೂರ್ನಿಲ್ಲ, ಎಲ್ಲ ಅವ್ರು ಮಾಡ್ಕೋತಾರ ಹೋಗಿ ಅಂತಿದ್ರಿ. ಇವತ್ತು ನಮ್ದು ಏನಾಗಿದೆ, ನಾವು ಇನ್ನು ಎಷ್ಟು ದಿನ ಗಂಟೆ ಹಿಂಗೆ ಕೂತ್ಕೋವ ಅಲ್ಲ ಸರ್, ಎಷ್ಟು ದಿನ ಗಂಟೆ ಹಿಂಗೆ ಕೂತ್ಕೋವ? ಯಾವ ಜಾತಿಗೂ ಇಲ್ಲ ಸರ್ ಅಲ್ಲಿ. ಪ್ರತಿಯೊಂದು ಇವತ್ತು ಸಾರ್ವಜನಿಕ ಸ್ಮಶಾನ ಅಂತ ಕೊಡ್ತೈತ್ರಿ ಸರ್ಕಾರ, ಹಂಗೆ ಕೊಟ್ಬಿಟ್ಟಿದ್ರೆ ನಮ್ಗೆ ಯಾರನ್ನೂ ಕೇಳ್ತಿರ್ಲಿಲ್ಲ. ನೀವು ನಮ್ಮನ್ನ ಬೇಡ್ಕೋಬೇಕಾಗಿರ್ಲಿಲ್ಲ, ನಾವು ನಿಮ್ಗೆ ಕಾಲ್ ಕಟ್ಬೇಕಾಗಿರ್ಲಿಲ್ಲ. ಇವತ್ತು ಒಂದೊಂದು ಜಾತಿಗೆ ಒಂದೊಂದು ಸ್ಮಶಾನ ಅಂತೇಳಿ ಇವತ್ತು ಎಲ್ಲಾ ಜಾತಿಗೂ ನೇರವಾಗಿದೆ. ನನ್ನ ಜಾತಿ ಪರಿಸ್ಥಿತಿ ಅಲ್ಲಿ ಏನಾಗಿದೆ ನೋಡಿ. ನಮ್ಮ ತಗೊಂಡು ಎಲ್ಲಿಗೆ ಹೋದ್ರು, ನಮ್ಮ ತಗೊಂಡು ಎಲ್ಲಿಗೆ ಹೋದ್ರು ತಗೋಗ ಅಲ್ಲಿ ಕುಣಿಸ್ರು, ಕುಣಿಸುತ್ತ ಇದು ಮಾಡಿದ್ರು. ಆ ಜಾಗದಲ್ಲಿ ಕೂರಿಸ್ರು. ಆಯ್ತು ಅಂದ್ಬಿಟ್ಟು ನಾವು ಒಪ್ಕೊಂಡ. ಇವತ್ತು ಅಲ್ಲಿಗ ರಸ್ತೆನೇ ಇಲ್ಲ ಅಂದ್ರೆ ಸರ್ ನಿಮ್ಮನ್ನ ಏನ್ ಕೇಳ್ತದವ ನಾವು ಸರ್? ಗೊತ್ತಾಯ್ತು ಕೇಳಿ, ಹಣ ರಿಲೀಸ್ ಆಗಿದೆ, ಬಿಡುಗಡೆ ಆಗಿದೆ, ಎಲ್ಲ ನಮಗೂ ಎಲ್ಲ ಮಾಹಿತಿ ಬರ್ತಾ ಇರ್ತಾವ. ಏನ್ ಹೇಳಿ, ನಮ್ಮ ರಂಗನಾಥರು ಕೊಡ್ತಾ ಇರ್ತಾರ, ಏನ್ ಕೊಡ್ತಾ ಇರ್ತಾರ? ಸ್ಮಶಾನಗಳು ಇಲ್ಲ ಎಷ್ಟೋ ಊರುಗಳಲ್ಲಿ. ಏನ್ ಹೇಳಿ, ಸ್ಮಶಾನಗಳು ಇಲ್ಲ. ಸ್ಮಶಾನ ಇಲ್ಲದೆ ಇರತಕ್ಕ ಇಲ್ಲಿಗೆ ಅಷ್ಟು ಲಕ್ಷ, ಆ ಊರ್ಗೆ ಅಷ್ಟು ಲಕ್ಷ, ಈ ಊರ್ಗೆ ಅಷ್ಟು ಲಕ್ಷ. ಬನ್ನೂರು ಒಂದ್ ಸಮಸ್ಯೆ ಅಲ್ಲ, ಇದು ದೊಡ್ಡ ಮೇಜರ್ ಸಮಸ್ಯೆ ಬನ್ನೂರ್ದು. ಮಂಗಿ ಪತ್ನಿ ಹೈಕೋರ್ಟ್ ನರಿಪುರದ್ದು, ನರಿಪುರದಲ್ಲಿ ಸ್ಮಶಾನನೇ ಇಲ್ಲ. ನಾಲೆ ಏರಿ ಮೇಲೆ ಉಳ್ತಿದ್ದು. ನಾಲೆ ಏರಿ ಮೇಲೆ ಉಳ್ಬೇಕಾದ್ರೆ ಏನಾಯ್ತು, ನೀರಾವರಿ ಇಲಾಖೆಯವರು ಇಲ್ಲಿ ನಾವು ತಿರುಗಾಡ್ಬೇಕು ತೌಡಿಗಳು, ನಮ್ಮ ಹೆಣಗಳನ್ನ ಎತ್ತಿ ವಾಪಸ್ ಕಳಿಸ್ಬಿಟ್ರು. ಎಲ್ಲಿ ಗೊತ್ತಾಕಲ್ವ ನಾವು? ಮುಸ್ಲಿಮ್ಸ್ ಜಾಗ ಇದೆ, ನನ್ನ ಜಾತಿಗೆ ಜಾಗ ಇಲ್ಲ ಅಲ್ಲಿ.
ಆಫ್ ಮಾಡ್ತೀರ ಅದನ್ನ?
ಮಾತ್ನಳ್ಳಿಲಿ ಜಾಗ ಕೊಟ್ಟಿದ್ದಾರೆ, ಮಾತ್ನಳ್ಳಿಲಿ ಜಾಗ ಕೊಟ್ಟಾರ, ಅಡ್ಡಾಳ ಕೊಲ್ಲಿ ಬಿಟ್ಟು ಆಚೆ ಹೋಗ್ಬೇಕು. ಇಲ್ಲ. ಹೆಗ್ಗೂರ್ಲಿ ಜಾಗ ಕೊಟ್ಟಿದ್ದಾರೆ, ಮಾಲೀಕ ಬೆಳಿತಾವನ, ಹೆಗ್ಗೂರ್ಲಿ ಹೆಣ ಉಳಕ್ ಜಾಗ ಇಲ್ಲ.
ಮಾತ್ನಾಳಿದೇನು ಸರ್?
ಒಂದೆರಡು ಸಮಸ್ಯೆ ಅಲ್ಲ, ಹೇಳಿದೀವಿ. ಹೆಗ್ಗೂರ್ಲಿ ಕಬ್ಬು ಬೆಳಿತಾವನ ಆ ಭೂ ಮಾಲೀಕ, ಸ್ಮಶಾನ ಮಂಜೂರಾಗಿದೆ, ಅಲ್ಲಿ ಹೆಣ ಉಳ್ತಾ ಇಲ್ಲ. ತೆರವುಗೊಳಿಸಿ ಅಂದ್ಬಿಟ್ಟು ಮಾನ್ಯ ತಹಸೀಲ್ದಾರ್ಗೂ ಹೇಳ್ದೋ, ರಾಮೇಗೌಡರಿಗೂ ಹೇಳ್ದೋ, ಅದೇನಾಗಿದೆ ಅಂತ ಗೊತ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ, ಅದು ಯಾವ ಮಟ್ಟಕ್ಕಾಗಿದೆ ಅಂತ ಗೊತ್ತಿಲ್ಲ. ಇದು ಒಂದೂರು ಸಮಸ್ಯೆ ನಾವು ಹೇಳ್ತಾ ಇಲ್ಲ ತಾಲೂಕಲ್ಲಿ. ಇದು ಇಲ್ಲಿ ನೀವು ನಿಮ್ಗೆ ಗೌರವ ಕೊಟ್ಟು ಒಂದು ತಿಂಗಳ ಗಡುವು ಕೊಟ್ಟಿದ್ದೀರಿ, ಕೇಳಿದಿರಿ, ಕೊಡೋದು ಸೆಕೆಂಡ್ರಿ. ಬಟ್ ಇದು ಬಿಡ್ತು ಅಂತಂದ್ರೆ ಇನ್ನೊಂದು ಊರ್ಲು ಶುರು ಆಯ್ತು, ಆ ಊರು ಬಿಡ್ತು ಅಂದ್ರೆ ಮತ್ತೊಂದು ಊರು. ಇದು ನನ್ನ ತಾಲೂಕಲ್ಲಿ 30 ಹಳ್ಳಿಲಿ ನಾನು ಜಾತಿ ಇರೋದು, 30 ಹಳ್ಳಿಲಿ ಅಂತ 12 ಹಳ್ಳಿಲಿ ಈ ಸಮಸ್ಯೆ ಇದೆ. ಏನೇ ಮಾಡಿದ್ರು ಇಲ್ಲಿ ಏನಾಗ್ತಾ ಇದೆ, ಸರ್ಕಾರ ಕೆಟ್ಟ ಹೆಸರು ಬರ್ತಾ ಇದೆ, ಸಚಿವರು ಕೆಟ್ಟ ಹೆಸರು ಬರ್ತಾ ಇದೆ. ಯಾಕಂದ್ರೆ ಆ ಇಲಾಖೆ ಅವ್ರು ತಗೊಂಡಿದ್ದಾರೆ. ಈಗ ನಾನು ಇದನ್ನ ಮನವಿ ಮಾಡ್ಕೊಳ್ಳೋದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಸಚಿವರಲ್ಲಿ ಮಾಡ್ಕೊಳ್ಳೋದು, ನಿಮ್ಮನ್ನ ಬೆಂಬಲಿಸಿದ್ದೀವಿ, ಓಟ್ ಹಾಕಿದ್ದೀವಿ, ನಿಮ್ಗೆ ಈಗ ನಾವು ಟೀಕೆ ಮಾಡುವಂಗೂ ಇಲ್ಲ, ನಿಮ್ಮ ಮೇಲೆ ನಾವು ಮುನಿಸ್ಕೊಳ್ಳೋಂಗಿಲ್ಲ. ಹಂಗನ್ಕೊಂಡು ನೀವು ನಮ್ಮನ್ನ ಅಸಡ್ಡೆ ಮಾಡಬೇಡಿ. ಅವರು ಅಸಡ್ಡೆ ಮಾಡೋದು ಬೇಡ, ನೀವು ಅಧಿಕಾರಿಗಳು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿ, ಈ ಸಮಾಜಕ್ಕೆ ಇಂತಿಂಥ ಕಡೆ ಹಿಂಗಿದೆ, ಈ ಸಮಸ್ಯೆ ಇದೆ, ದಯವಿಟ್ಟು ಇದು ಮಾಡ್ಬೇಕು ಸರ್. ನಿಮ್ಗೆ ನಾವು ದೂರು ಕೊಡೋದು. ಪ್ರತಿ ಒಂದು ಸಾರಿ ಸಾವು ಸತ್ತಾಗೆಲ್ಲ ತಹಸೀಲ್ದಾರ್ ಫೋನ್ ಮಾಡ್ತೀವಿ, ಸರ್ ನರಿಪುರದಲ್ಲಿ ಹಿಂಗೆ ಆಗೋಗಿದೆ, ಏನು ಸರ್ ಮಾಡೋದು, ಹೆಣ ತಗೋಬರ್ತಾ ಇದೀನಿ ನರಸೀಪುರಕ್ಕೆ ಅಂತ ಅಂದಾಗ, ಶಂಕರ್ ಬೇಡಿ, ಶಂಕರ್ ಬೇಡಿ ಏನೋ ಬರೀ ಕೇಳಿ ಅವ್ರನ್ನ, ಆ ಗಳಿಗೆಲ್ಲಿ ಸ್ಪಂದಿಸ್ತಾ ಇದ್ದಾರೆ. ನಿಮ್ಮ ಜಿಲ್ಲಾಡಳಿತ ಯಾಕೆ ಸರ್ ನಮ್ಮನ್ನ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ? ಸ್ಪಂದಿಸ್ತಾ ಇದ್ದಾರೆ ಕೇಳಿ ಸರ್, ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ? ಅವ್ರ ಆ ಗಳಿಗೆಲ್ಲಿ ಸ್ಪಂದಿಸ್ತಾರ. ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಆ ಕಂದಾಯ ಇಲಾಖೆಯವರೆಲ್ಲ ಬಂದು ಅವರೆಲ್ಲರೂ ಒಂದು ಪರ್ಯಾಯವಾಗಿ ಇಲ್ಲಿ ಊಟ ಹಾಕಿ ಒಂದೇನೋ ಮಾಡ್ತಾರೆ. ನಾವು ಹೆಣನ ತಗೊಬಂದು ತಹಸೀಲ್ದಾರ್ ಮುಂದೆ ಇಟ್ಕೊಂಡು ತಾಲೂಕು ಆಫೀಸ್ ಮುಂದೆ ನಾವು ಬರ್ನಿಂಗ್ ಮಾಡೋದು ಅಥವಾ ಅಲ್ಲಿ ಉಳ್ದೋ ಮಾಡೋದು ಅರ್ಥ ಇದೆಯಾ? ನಮ್ಮನ್ನು ತಡ್ಕೊಳಕ್ಕಾಗುತ್ತಾ ಸರ್? ಇರುಕ ವಾಸ ಯಾರ ಮನೆ ಬಾಗ್ಲಲ್ಲಾರು ಇರ್ತೀವಿ ಸ್ವಾಮಿ, ಯಾರ ಮನೆ ಬಾಗ್ಲಲ್ಲಾರು ಇರ್ತೀವಿ, ಚಾವಡಿಲ್ ಮಲಿಕತ್ತೀವಿ. ಸತ್ಯಣ ಎಲ್ಲಿ ಮಡಿಕೋಬಹುದು ಹೇಳಿ? ಸತ್ತೋದ ಹೆಣ ಎಲ್ಲಿ ಮಡಿಕೋಬಹುದು? ನಾವು ಬಂದಿರೋದೇನು, ನಮ್ಗೆ ಮೀಸಲಾತಿ ಕೊಡಿ ಅಂತ ಕೇಳ್ತಾ ಇದ್ದಾವ, ಅವ್ರು ಎಲ್ಲ ಹೋರಾಟ ಮಾಡಲಿ. ನಮ್ಮ ಮನೆ ಕೊಡಿ ಅಂತ ಕೇಳ್ತಾ ಇದಾವ, ಲೋನ್ ಕೊಡಿ ಅಂತ ಕೇಳ್ತಾ ಇದಾವ, ಸರ್ಕಾರಿ ನೌಕರಿ ಕೊಡಿ ಅಂತ ಕೇಳ್ತಾ ಇದಾವ. ನಾನು ಕೇಳ್ತಾ ಇರೋದು ಸತ್ತೋಗಿರೋ ಹೆಣನ ಊದಾಕೋಕೆ ಜಾಗ ಕೊಡಿ, ಜಾಗ ಇರೋ ಕಡೆ ಅನುಕೂಲ ಮಾಡಿಕೊಡಿ, ರಸ್ತೆ ಇಲ್ದಿರೋ ಕಡೆ ರಸ್ತೆ ಕೊಡಿ. ಇದು ನಾವು ಕೇಳ್ತಾ ಇರೋದು. ತಪ್ಪಿದ್ರ ತಪ್ಪು ಅಂತ ಹೇಳ್ಬಿಡಿ, ತಪ್ಪು ಅಂತ ಹೇಳ್ಬಿಡಿ ಸರ್. ನಾವು ಸರ್ಕಾರಕ್ಕೆ ಇನ್ನೇನು ಕೇಳ್ತಾ ಇದ್ದಾವು? ಆ ಬಾಡಿನ ಎಷ್ಟೇ ಇಟ್ಕೋಬಹುದು. ವಾಸ ಎಲ್ಲರೂ ಮಾಡ್ತೀವಿ ಸರ್, ಬೀದಿ ಬಿದ್ಕೋತೀವಿ. ಈಗ ರಾತ್ರಿ ಎಲ್ಲ ಇಲ್ಲೇ ಮಲಗಿದ್ದು, ನಮ್ಗೇನಾಗಿಲ್ಲ, ನಾವು ಆರೋಗ್ಯವಾಗಿದ್ದೀವಿ. ಸತ್ತೋದ ಹೆಣ ಎಷ್ಟು ದಿನ ಮಡಿಕೋಬಹುದು?
ದಯಮಾಡಿ ತ್ವರಿತವಾಗಿ ಇವತ್ತು ನೀವು ಏನು ಕೇಳ್ತಾ ಇದ್ರಿ, ಯಾಕಂದ್ರೆ ಇವರು ಒಬ್ಬ ಚುನಾಯಿತ ಪ್ರತಿನಿಧಿ. ಈ ಅವಧಿಲಿ ಇವರು ತಕ್ಕಂಡಂತ ಒಂದು ಡಿಸಿಷನ್ನು ನನ್ನ ಅವಧಿಲಿ ನಾನು ಪೂರ್ಣ ಮಾಡಲೇಬೇಕು ಅಂತೇಳಿ ಹಗಲು ರಾತ್ರಿ ಶ್ರಮವಹಿಸಿ ಅವ್ರ ಮನೆ ಕಡೆ ಅವ್ರ ಮಕ್ಕ ಹೆಂಡತಿ ಮಕ್ಕಳ ಬಗ್ಗೆ ಅಷ್ಟೊಂದು ಕೇರ್ ತಗೊಂಡಿಲ್ಲ. ಕೊನೆಗ ನಮ್ಮ ತಾಲೂಕ್ ಸಂಘ ಎಲ್ಲ ಮತ್ತೆ ನೋಡಿ ಜನ ಎಲ್ಲ ಕೂಲಿ ಮಾಡ್ತಕ್ಕಂಥ ಜನ ಇವರು, ಇವರೆಲ್ಲ ಕೂಲಿ ಮಾಡ್ತಕ್ಕಂಥ ಜನ ಸಹ. ಇವತ್ತು ಕೂಲಿ ಬಿಟ್ಟು ಕುಂತವ್ರ. ಇವತ್ತು ಅಲ್ಲಿ ಎಡ ಆ ಹುಡುಗ ಇದ್ದವನು ಹೋಗಿ ಇದು ಅಂತ ಹೋದವನು ಅಲ್ಲಿ ಹೋಗಿ ತಕ್ಕೊಬಿಟ್ಟವನು. ಈಗ ತಕೊಬಂದು ಇಲ್ಲಿ ಬರ್ನಿಂಗ್ ಮಾಡಿದ್ರ ಯಾರು ಕೆಟ್ಟ ಹೆಸರು ಬರೋದು? ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದು, ಸಚಿವರು ಕೆಟ್ಟ ಹೆಸರು ಬರೋದು. ಇವತ್ತು ನೀವು ಬೆಳಗ್ಗೆನೆ ಬಂದ್ರಿ ಓಕೆ, ನಾವು ಒಬ್ಬ ರಾಜಕಾರಣಿ ನಿಷ್ಠ ಮಾಡ್ಕೊಂತೀವಿ, ಅಧಿಕಾರಿಗಳನ್ನ ನಿಷ್ಠ ಮಾಡ್ಕೋಕೆ ನಮ್ಗೆ ಇಷ್ಟ ಇಲ್ಲ. ಬಟ್ ಹಂಗನ್ಕೊಂಡು ನಮ್ಮನ್ನ ತುಳಿಬೇಡಿ ಸ್ವಾಮಿ, ನಿಮ್ಮ ಕೈ ಮುಗಿತೀನಿ, ತುಳಿಬೇಡಿ. ಒಬ್ರಲ್ಲ ಒಬ್ರು ದಯಮಾಡಿ ಇದು ಈ ತರ ಸಮಸ್ಯೆಗಳಿದೆ. ನಿಮ್ಮ ಅಧಿಕಾರ ಅವಧಿಲಿ ಇವತ್ತು ಮಣಿವಣ್ಣನವ್ರನ್ನ ಕೊಂಡಾಡ್ತೀವಿ, ವಿಜಯ್ ಭಾಸ್ಕರ್, TM Vijay Bhaskar ಅವ್ರನ್ನ ಕೊಂಡಾಡ್ತೀವಿ. ಅವ್ರ ನಂತರ ನಮ್ಮ ಯಾವ DCನೂ ನಮ್ಮ ಬಾಯಲ್ಲಿ ಹೇಳೋಕ್ಕೂ ಗೊತ್ತೇ ಇಲ್ಲ. ಯಾಕಂದ್ರೆ ಅವರು ಅಧಿಕಾರ ಎಷ್ಟು ದಿನ ಇರುತ್ತೆ ಎಷ್ಟು ದಿನ ಇರುತ್ತೆ ಮುಖ್ಯ ಅಲ್ಲ. ಆ ಅವಧಿಲಿ ನಮ್ಗೆ ನಮ್ಮ ಪರವಾಗಿದ್ರು ಅವರು, TM Vijay Bhaskar ಅವರು, ಮಣಿವಣ್ಣನವರಿದ್ರು. ಇವತ್ತು 30 ಜಿಲ್ಲೆಯಲ್ಲಿ 30 ಜಿಲ್ಲಾಧಿಕಾರಿಗಳಿದ್ದಾರೆ. ಎಲ್ಲರನ್ನೂ ಯಾರು ಹೆಸರು ಹೇಳಲ್ಲ ಸರ್. ಯಾರೋ ನಮ್ಗೆ ಸಹಾಯ ಮಾಡಿ ಹೋಗ್ತಾರ. 60 ವರ್ಷ ಇದ್ದಂಗೆ ಎಲ್ಲರನ್ನೂ ರಿಟೈರ್ಡ್ ಮಾಡೋದು ಸಹಜ. ಅದು ನೀವು ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಅಂದ್ಬಿಟ್ಟು ನಿಮ್ಮನ್ನೇನೋ ಒಂದು 5 ವರ್ಷ ಮುಂದಕ್ಕೆ ಹಾಕಲ್ಲ. ಬಟ್ ಅದು ತಮ್ಮ ಅಧಿಕಾರ ಅವಧಿಲಿ ಮಾಡ್ತಿರಲ್ಲ, ಅದು ಶಾಶ್ವತ, ಅದನ್ನ ನೆನ್ಸ್ಕೊತಾರ. ಇವತ್ತು ನಾವು ನಮ್ಮ ಬಾಯಿಲಿ ಅವ್ರ ಎರಡೇ ಹೆಸರು ಬರ್ತಾ ಇರೋದು ಇಡೀ ಜಿಲ್ಲೆಯಲ್ಲಿ.
ಮಳೆ ಬಂದಾಗ ರೋಡಲ್ಲಿ ಮನೆ ರೋಡಲ್ಲಿ ತಿರ್ಗಾಡಕ್ ಆಯ್ತಲ್ಲ ನಮ್ಮ ಪರಿಸ್ಥಿತಿ.
ಆಯ್ತಾ? ಈಗ ನಿನ್ನೆ ಮೊನ್ನೆ ಅಂತೂ ನಾವು ಮಾಡ್ಕೊಂಡು ಬಂದಿಲ್ಲ ಸರ್.
ಇದು ಪುರಸಭೆ.
ಹೆಚ್ಚು ಕಡಿಮೆ 90 100 ವರ್ಷದಿಂದ ನಾವೆಲ್ಲ ಮನವಿ ಸಲ್ಸ್ಕೊಂಡು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈಗ ನಾವು ಹೇಳ್ದಂಗೆ 4.5-5 ವರ್ಷದಿಂದ ಈಗ ನಮ್ಮನ್ನ ಆಯ್ಕೆ ಮಾಡಿದ್ಮೇಲೆ ಜನಗಳ ಒತ್ತಾಯದ ಮೇರೆಗೆ ನಾವೀಗ ಎಷ್ಟು ಬಾರಿ ಕಳೆದ ಸರ್ಕಾರಕ್ಕೆ, ಈಗಿನ ಸರ್ಕಾರಕ್ಕೆ, ಕಳೆದ ಅಧಿಕಾರಿಗಳಿಗೆ, ಈಗಿನ ಅಧಿಕಾರಿಗಳಿಗೆ ಏನ್ ಫಾಲೋ ಅಪ್ ಮಾಡ್ಬೇಕು ಎಲ್ಲಾ ರೀತಿಯಲ್ಲೂ ಮಾಡಿದ್ದೀನಿ. ಆಯ್ತಾ?
ಸರ್
ಒಪ್ಪಲ್ಲ ಸರ್ ನಾನು. ಇಲ್ಲ ಇಲ್ಲ ಇಲ್ಲ
ದಯಮಾಡಿ ಇದು ಏನಾದ್ರೂ
ಬಗ್ಗೆ ಪ್ರೊಸೀಜರ್ ಎಲ್ಲ ಗೊತ್ತಿದೆ, ಎಲ್ಲ ತಿಳಿದಿದೆ ನಿಮಗೆ.
ಹೌದು ನಿಜ ಸರ್,
ಒಂದು ಭೂ ಸ್ವಾಧೀನ ಮಾಡ್ಕೋಬೇಕು ಅಂತಂದ್ರೆ ದುಡ್ಡು ರಿಲೀಸ್ ಆಗಕ್ಕೆ ವರ್ಷಾನ್ಗಟ್ಲೆ ಆಗುತ್ತೆ. ಮಹಾದೇವಪ್ಪ ಸಾಹೇಬರು ಒಂದು ತಿಂಗಳಲ್ಲಿ
65 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಒಂದೇ ತಿಂಗಳಲ್ಲಿ.
ಸರ್. ಹೋದಾಗೆಲ್ಲ ಸಾಹೇಬ್ರೆ 5-6 ಬಾರಿ ಹೋಗಿದ್ದೀನಿ. ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ. ಕೆಲಸ ಆಯ್ತಾ ಇಲ್ಲ.
ಪ್ರೊಸೀಜರ್ ಅಷ್ಟೇ, ಪ್ರೊಸೀಜರ್
ಈಗ ಮಹಾದೇವಪ್ಪ ಬೇರೆ ಬೇರೆ ಕೆಲಸ
ಪ್ರೊಸೀಜರ್ ಮಾಡ್ತಾ.
ದುಡ್ಡು ರಿಲೀಸ್ ಆಗಿದೆ, ನೋಟಿಫಿಕೇಶನ್ ಎಲ್ಲ ರೆಡಿ ಆಗಿದೆ.
ಹೌದು ನಿಜ.
15 ದಿನ ನೋಟಿಸ್ ಪೀರಿಯಡ್ ಇರುತ್ತೆ. ಆ ನೋಟಿಸ್ ಪೀರಿಯಡ್ ಆಗ್ತಿದ್ದಂಗೆ ಇಮಿಡಿಯೇಟ್ ಆಗಿ ಫೋರೋ ನೋಟಿಫಿಕೇಶನ್ ಮಾಡ್ತೀವಿ.
ಫೋರ್ವರ್ಡ್ ನೋಟಿಫಿಕೇಶನ್
ಫೋರೋ ನೋಟಿಫಿಕೇಶನ್ ಮಾಡಿದ ನೆಕ್ಸ್ಟ್ ಡೇನೆ ಇವರು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ.
ನಾನು ಕೆಲಸ ಶುರು ಮಾಡಕ್ ರೆಡಿ, ದುಡ್ಡು ರೆಡಿ ಇದೆ ನನ್ನ ಹತ್ರ.
ಒಂದು ತಿಂಗಳು ಟೈಮ್ ಕೊಡಿ ಅಂದ್ಬಿಟ್ಟು ನಿಮಗೆ ಕೇಳ್ಕೊತಾ ಇದೀವಿ.
ಸಾಹೇಬ್ರು ಕೊಟ್ಬಿಟ್ಟಿದ್ದಾರೆ, ಮಾದೇವಪ್ಪ ಸರ್ ತಗೊಳ್ಳೋ ಎಷ್ಟು ಯೂಸ್ ಮಾಡ್ಕೊಂತ ಹೇಳಿದ್ದಾರೆ ನನಗೆ.
ನೀವು ಹೇಳಿದ್ರಲ್ಲ ಒಂದು ತಿಂಗಳಲ್ಲಿ ಆಗ್ಲಿಲ್ಲ ಅಂತಂದ್ರೆ ನಮಗೆ ನಿಮ್ಮ ಹತ್ರ ಕೇಳೋ ನೈತಿಕತೆನೂ ಇರಲ್ಲ.
ಆಮೇಲೆ ಬೇಕಾದ್ರೆ ನೀವು ರೆಕಾರ್ಡ್ ಆಯ್ತಂದ್ರೆ ನಾನು ಬಿಡ ಇಲ್ಲಿ
ನೀವೇನ್ ಮಾಡ್ಬೋದು ನೀವು ಅದನ್ನ ಮುಂದುವರ್ಸ್ಬೋದು. ಹೇಳ್ತಾರೆ ಒಂದು ತಿಂಗಳು ಕೇಳ್ತಾ ಇದೀವಿ, ಒಂದು ತಿಂಗಳು ಟೈಮ್ ಕೇಳ್ತಾ ಇದೀವಿ.
ಆಗ್ಬೋದು ನೋಡಿ
ಪ್ರೊಸೀಜರ್ ನಮ್ ನಿರ್ಲಕ್ಷ್ಯತೆ ಅಲ್ಲ ಇದು, ಪ್ರೊಸೀಜರ್
ಸರ್. ಒಂದೇ ಒಂದು
ಪ್ರೊಸೀಜರ್ ಮಾಡ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಆಯ್ತು.
ಹಂಗಿದೆ.
ಅಂತ 4.5 ತಿಂಗಳು ಆಗಿರೋ ತಮ್ಮದು.
ನೋಡಿ, ಇವತ್ತು ಒಬ್ಬ ತಾಲೂಕು ಅಧ್ಯಕ್ಷನಾಗಿ ನಾವು ಇವತ್ತು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರು ಅವ್ರು ಯಾವಾಗ ಕರೆದಾಗ್ಲೂ ಅವ್ರ ಜೊತೆ ನಮ್ಗೆ ಸ್ಪಂದಿಸ್ತಾ ಇದ್ದೀವಿ.
ಪಾಪ ಡೈಲಿ ಫೋನ್ ಮಾಡ್ತಾರೆ ನನಗೆ, ಅವರಿಂದನೇ ಇಷ್ಟು ಕೆಲಸ ಆಗಿರೋದು.
ಇವತ್ತು ಮೈಸೂರು, ಮಂಡ್ಯ, ಚಾಮರಾಜನಗರ ಇವತ್ತು ಎಲ್ಲ ಬರೋರು. ಏನ್ ಹೇಳಿ, ದಯವಿಟ್ಟು ಒಂದ್ ಹೇಳ್ತೀವಿ, ನಮ್ಗೆ ಮತ್ತೆ ಈ ಥರ ನಿರ್ಲಕ್ಷ್ಯ ಮಾಡಬೇಡಿ, ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ.
ಯಾವುದೇ ಕಾರಣಕ್ಕೂ ಆಗಲ್ಲ.
ಪ್ರತಿಯೊಂದು ಕೆಲಸ ಆಗಿರೋ ಶಿವಣ್ಣವರಿಂದನೇ. ಪಾಪ ಬೆಳಿಗ್ಗೆಯಲ್ಲಿ ಫೋನ್ ಮಾಡೋದು, ಬೆಳಿಗ್ಗೆಯಲ್ಲಿ ಫೋನ್ ಮಾಡೋದು.
ಇದಾರೆ ಅಂತ ಹಿಂಗ ಇವತ್ತು.